ಎಲ್ರಿಗೂ ನಮಸ್ಕಾರ ನೈಂಟಿ ಸೆವೆನ್ ನೈನ್ಟೀನ್ ನೈಂಟಿ ಸೆವೆನ್ ಐ ಥಿಂಕ್ ಅವಾಗಷ್ಟು ನಾನು ಸೌಡಪ್ ಇಂಜಿನಿಯರಿಂಗ್ ಯಶ ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಪ್ಪಿನ ಅಲ್ಲಿ ಈಗ ಬಾ ಮಹರೀಶ್ ನಿಮ್ಮ ಇಂಟರ್ನೆಟ್ ತಂಡದ ಮೂಲಕ ಬರ್ತಾ ಇದೆ ಅನ್ನೋ ವಿಷಯವಾದ ಬೇಸ್ಬೆಟ್ಟ ಬಾಮಾರಿ ಆಡಿಯೋ ಅಂತ ಕರೆ ಓಪನ್ ಮಾಡಿದಿರಿ ಈ ಕಾರಣ ಗೊತ್ತಾಗಿಲ್ಲ ಸರ್ ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಅಂದ್ರೆ ಒಳ್ಳೊಳ್ಳೆ ರೇಟ್ ಕೊಡ್ತೋ ಹೇಳ್ತಾರೆ ಸರ್ ಅವರು ನಮ್ಮಿಂದ ಅಂದ್ರೆ ಇಂಗ್ಲಿಷ್ ಇಂಗ ಬಾಮಾರಿ ಸ್ಟೇಷನ್ ಅಲ್ಲಿ ಕಮಿಟ್ ಆಗ್ತಿದ್ದಾರೆ ಎಲ್ಲ ಸಿನಿಮಾ ಕೊತರ ಒಳ್ಳೊಳ್ಳೆ ರೇಟ್ ಕೊಡ್ತंगाबाद ಅಂತ ಅಥವಾ ಫ್ರೀ ಕೊಡ್ಬೇಕಾ ಸರ್ ನೋಡ್ಕೊಂಡು ನೋಡ್ಕೊಂಡು ಈಗ ಇಲ್ಲಿ ಒಳ್ಳೊಳ್ಳೆ ಆನಂದಾಳಿ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ನಾವು ಓಪನ್ ಏನೋ ಏನೊಂದು ಕಾರಣ ಇರ್ಬೇಕಲ್ಲ ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮ್ ರಿಲೀಸ್ ಮಾಡಿ ಅಂದ್ರೆ ಅವರು ಒಂದ್ಸತಿ ಎಲ್ಲಾ ಕಡೆ ಹೋಗ್ ಬನ್ನಿ ತಗೊಂಡಿಲ್ಲ ಅಂದ್ರೆ ಹಂಗಿರ್ಬಾರ್ದು ಬನ್ನಿ ತಗೋತೀನಿ ಅನ್ಬೇಕು ಅಲ್ವೇ ಖಂಡಿತ ಇಲ್ಲಿ ಯಾರಾದ್ರೂ ನಿರ್ಮಾಪಕ ಇರದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ವಾರೀಶರ್ ಕೊಡ್ತಾರೆ ಓಕೆ ಅಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮನೆ ಹತ್ರ ಹಾಕೊಳ್ಳಿ ಊರ್ಬಿಟ್ಟು ಊರು ಬರ್ಬೇಕು ಸಲ ಈ ಸಮ್ಸ್ ಹೇಳ್ತೀವಲ್ಲ ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳಿಂದ ಮಾಡಿಲ್ಲ ನೋಡಿ ಬದೇ ಮದೇ ಕರಿತಾ ಇರ್ತಾರೆ ಎಲ್ಲ ಜಿ ಟಿ ಮಾಲ್ ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ ಬನ್ನಿ ಹತ್ರದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ ತಾಯಿ ತಾಯಿಯವರ ತನಕ ಬೆಸ್ಟ್ ಹೇಳ್ತಾ ನಿಮ್ಮ ಎನರ್ಜಿ ಸ್ಪಿರಿಟ್ ಐವ್ ಸೀನ್ ಆನ್ ಸ್ಟೇಜ್ ಸೊ ಐ ವಿಶ್ ಯೋ ದಿ ಬೆಸ್ಟ್ ಅಂಡ್ ಐ ಮ್ಯೂಸಿಕ್ ಡೈರೆಕ್ಟರ್ ವೆರಿ ಸರ್ ಸೊ ಥ್ಯಾಂಕ್ ಯು ಸರ್ ಸರ್ ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಟ್ ಅದರ ಅವಶ್ಯಕತೆ ಇಲ್ಲ ಬಟ್ ಇಟ್ ಅ ವೆರಿ ಬ್ಯೂಟಿಫುಲ್ ಜಸ್ಟ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ವಿಶ್ ಯೋ ಟೀಮ್ ಆಫ್ ದ ವೆರಿ ಬೆಸ್ಟ್ ಏನಕ್ಕಲ್ಲ ಅಲ್ಲ ಅಂದ್ರೂ ನಿಮ್ಮ ಒಂದು ಏನು ಎನರ್ಜಿ ಹಾಕ್ತೀರಲ್ಲ ಒಂದು ನಿಮ್ಮ ಬಿಲೀಫಿಗೆ ನೀವು ವಾಟ್ ಯು ಡಿಸರ್ವ್ ಅದು ಸಿಗ್ಲಿ ಅಂತ ಹೇಳ್ತಾರೆ ಥ್ಯಾಂಕ್ ಯು ಆಲ್ ಆ್ಯಂಡ್ ಬಾಮಾ ಹರೀಶ್ ಬಾಮಾ ಹರೀಶ್ ಅವ್ರ ಎಷ್ಟೋ ತಮಾಷೆ ಮಾಡಿದ ಬೇರೆ ವಿಚಾರ ಐ ವಿಶ್ ಯು ಆಲ್ ದ ಬೆಸ್ಟ್ ಆ್ಯಂಡ್ ಅಫ್ಕೋರ್ಸ್ ಕನ್ನಡ ನಿರ್ಮಾಣ ಆಗ್ತಿರೋದು ಎಷ್ಟೋ ಸಿನಿಮಾಗಳಿಗೆ ನಿಮ್ಮದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಿ ಅವರೇ ಥ್ಯಾಂಕ್ ಯು ಐ ವಿಶ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸೊ